Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬನ್ನಿ, ಇವತ್ತು ನಾವೆಲ್ಲ ಒಟ್ಟಾಗಿ ಅಣ್ಣ ಬಸವಣ್ಣನವರ ಒಂದು ಅದ್ಭುತ ವಚನದಾಗ ಮುಳುಗೋಣ. ನಮ್ಮೆಲ್ಲರ ಜೀವನದಾಗಿರೋ ಭಯಾನ ಮೆಟ್ಟಿ ನಿಲ್ಲೋದ್ ಹೆಂಗೆ ಅಂತ ಈ ವಚನ ಎಷ್ಟು ಸರಳವಾಗಿ ಹೇಳ್ಕೊಡುತ್ತೆ ಗೊತ್ತಾ? ಕೇಳಿದ್ರ ನಿಮ್ಗೆ ಆಶ್ಚರ್ಯ ಆಗ್ತದ ನೋಡ್ರಿ. ಎಲ್ಲಕ್ಕೂ ಮೊದಲು ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ಶರಣು ಶರಣಾರ್ಥಿ. ಒಂದು ನಿಮಿಷ ಸುಮ್ಮನೆ ವಿಚಾರ ಮಾಡಿ ನೋಡ್ರಿ. ನಮ್ಮ ಜೀವನದಾಗ ಭಯ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಹೆಂಗಿರ್ತಿತ್ತಲ್ವಾ? ಬೆಳಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲಗೋ ತನಕ ಏನಾದ್ರೂ ಒಂದಿಲ್ಲೊಂದು ಚಿಂತೆ, ಒಂದು ಹೆದರಿಕೆ ಇದ್ದೇ ಇರ್ತೈತಿ, ಹೌದಲ್ರಿ? ಸರಿ, ನಾವೀಗ ಚಿಂತೆ ಮಾಡ್ತಿರೋ ಈ ಭಯದ ಪ್ರಶ್ನೆಗೆ ನಮ್ಮ ಬಸವಣ್ಣನವರು 800 ವರ್ಷದ ಹಿಂದ್ಗಡೆನೆ ಒಂದು ಸಖತ್ ಸಿಂಪಲ್ ಉತ್ತರ ಕೊಟ್ಟಾರ. ಅದನ್ನೇ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲನೇ ಸಾಲು ನೋಡ್ರಿ, ಅಂಕ ಕಂಡ ಕೋಲಾಸೆ ಮತ್ತೇಕಯ್ಯ ಅಂತ. ಇಲ್ಲಿ ಅಂಕ ಅಂದ್ರೆ ಯಾರು? ಅಂದ್ರೆ ಅಧಿಕಾರದಲ್ಲಿರೋರು. ಈಗಿನ ಕಾಲದಾಗ ಹೇಳ್ಬೇಕಂದ್ರೆ ದೊಡ್ಡ ಆಫೀಸರು, ರಾಜಕಾರಣಿಗಳು ಅಂತ ತಿಳ್ಕೊಬೋದು. ಅವ್ರಿಗೆ ಯಾಕೆ ಹೆದರಬೇಕು ಅಂತ ಕೇಳ್ತಾರೆ ನಮ್ಮ ಬಸವಣ್ಣನವರು. ಹಂಗಾದ್ರೆ ಕೋಲಾಸೆ ಅಂದ್ರೇನು? ಏನಿದು ಹೊಸ ಪದ ಅಂತ ಅನ್ಕೋಬೇಡ್ರಿ. ಇದು ಬಹಳ ಸರಳ. ಯಾರಾದ್ರೂ ನಮಗೆ ಶಿಕ್ಷೆ ಕೊಡ್ತಾರಾ ಅನ್ನೋ ಭಯ ಇರ್ತೈತಲ್ಲ, ಅಥವಾ ದೊಡ್ಡ ಆಫೀಸರ್ನ ಅಧಿಕಾರವನ್ನ ನೋಡಿ ಹೆದರ್ತೀವಲ್ಲ, ಅದೇ ಕೋಲಾಸೆ. ಈಗ ನೋಡ್ರಿ, ನಾವು ನೀವೆಲ್ಲ ಗಾಡಿ ಓಡ್ಸಾಕತ್ತೀವಿ, ಹೆಲ್ಮೆಟ್ ಹಾಕಿಲ್ಲ ಅಂದ್ರ ಎಲ್ಲಾದ್ರೂ ಪೊಲೀಸರು ನಿಂತಿದ್ರಪ್ಪ ಅಂದ್ರ ಮುಗೀತು ಕತಿ ಅನ್ನೋ ಭಯ ಇರ್ತೈತಿ. ಆದ್ರ ನಮ್ ದೇಶದ ಗಡಿ ಕಾಯೋ ಸೈನಿಕರನ್ನ ನೋಡ್ರಿ, ಅವ್ರಿಗ ಸಾವಿನ ಭಯ ಇರ್ತೈತೇನ್ರಿ? ಇಲ್ಲ. ಯಾಕಂದ್ರ ಅವರ ಮುಂದಿರೋ ಗುರಿ ಅಂದ್ರೆ ದೇಶ ಸೇವೆ. ಅದು ಅವರ ಸಣ್ಣ ಪುಟ್ಟ ಭಯಗಳನ್ನೆಲ್ಲ ಮರೆಸ್ಬಿಡ್ತೈತಿ ನೋಡ್ರಿ. ಈಗ ಎರಡನೇ ಸಾಲಿಗೆ ಬರೋಣ. ಲೆಂಕ ಕಂಡ ಪ್ರಾಣದಾಸೆ ಮತ್ತೇಕಯ್ಯ. ಲೆಂಕ ಅಂದ್ರೆ ಯಾರು? ತನ್ನನ್ನ ತಾನು ದೇವರಿಗೆ ಪೂರ್ತಿಯಾಗಿ ಒಪ್ಪಿಸ್ಕೊಂಡವನು, ಅಪ್ಪಟ ಸೇವಕ. ಅವನಿಗೆ ಪ್ರಾಣದಾಸೆ ಯಾಕಿರಬೇಕು ಅಂತ ಪ್ರಶ್ನೆ. ಪ್ರಾಣದಾಸೆ ಇದಂತೂ ಎಲ್ಲರಿಗೂ ಗೊತ್ತಿರೋದೆ. ನಮ್ಮ ಜೀವ ಉಳಿಸ್ಕೋಬೇಕು, ಸಾಯಬಾರ್ದು ಅನ್ನೋ ಆಸೆ ಅಥವಾ ಸಾವಿನ ಭಯ, ಇದು ಪ್ರತಿಯೊಬ್ಬರಿಗೂ ಇರೋ ಸಹಜವಾದ ಭಯ. ನಮಗೊಂದು ಸಣ್ಣ ಜ್ವರ, ನೆಗಡಿ ಬಂದ್ರೆ ಸಾಕು, ಅಯ್ಯೋಯ್ಯೋ ಏನಾಗ್ಬಿಡ್ತದೋ ಅಂತ ಹೆದರ್ಬಿಡ್ತೀವಿ. ಆದ್ರೆ ತನ್ನ ಮಗುಗೇನಾದ್ರೂ ಅಪಾಯ ಬಂದ್ರೆ ಒಬ್ಬ ತಾಯಿ ತನ್ನ ಪ್ರಾಣದ ಚಿಂತೆ ಮಾಡ್ತಾಳೇನ್ರಿ? ಇಲ್ಲ, ಅದನ್ ಕಾಪಾಡಕ್ ಓಡ್ ಹೋಗ್ತಾಳೆ. ಯಾಕಂದ್ರೆ ಅವಳ ಪ್ರೀತಿ ಆ ಸಾವಿನ ಭಯಕ್ಕಿಂತ ಎಷ್ಟೋ ದೊಡ್ಡದು. ಇನ್ನು ಮೂರನೇ ಸಾಲು ಕೇಳ್ರಿ. ಭಕ್ತ ಕಂಡ ತನು ಮನ ಧನದಾಸೆ ಮತ್ತೇಕಯ್ಯ.
ಅಂದ್ರೆ ನಿಜವಾದ ಭಕ್ತನಿಗೆ ಈ ಮೂರು ಆಸೆಗಳು ಯಾಕಿರ್ಬೇಕು ಅಂತ ಬಸವಣ್ಣನವರು ನೇರವಾಗಿ ಕೇಳ್ತಾರ. ತನುಮನ ಧನದಾಸೆ ಅಂದ್ರೆ ಏನು? ಬನ್ನಿ ಒಂದೊಂದಾಗಿ ನೋಡೋಣ. ತನು ಅಂದ್ರೆ ನಮ್ಮ ದೇಹ, ಅದರ ಮೇಲಿನ ಮೋಹ. ಮನ ಅಂದ್ರೆ ನಮ್ಮ ಆಲೋಚನೆಗಳು, ಚಿಂತೆಗಳು, ನಮ್ಮ ಅಹಂಕಾರ, ರೈಟ್? ಧನ ಅಂದ್ರೆ ದುಡ್ಡು, ಆಸ್ತಿ, ಅದರ ಮೇಲಿನ ಆಸೆ. ಈ ಮೂರರ ಮೇಲಿನ ವ್ಯಾಮೋಹನೇ ತನುಮನ ಧನದಾಸೆ. ನಾವೆಲ್ಲ ದಿನಾ ಇದೇ ಚಿಂತೆ ಮಾಡ್ತೀವಿ, ನಾಳೆ ಹೆಂಗ, ನಮ್ಮ ಮಕ್ಕಳ ಭವಿಷ್ಯ ಏನು, ದುಡ್ಡು ಹೆಂಗ್ ಸಾಲುತ್ತೆ ಅಂತೆಲ್ಲ. ಆದರೆ ಯಾವ ಭಕ್ತ ತನ್ನ ಬದುಕನ್ನ ಪೂರ್ತಿಯಾಗಿ ದೇವರಿಗೆ ಅಂತ ಅರ್ಪಿಸ್ಬಿಟ್ಟಿರ್ತಾನೋ ಅವನಿಗೆ ಈ ಚಿಂತೆಗಳು ಯಾವುವೂ ಇರಲ್ಲ. ಯಾಕಂದ್ರೆ ಎಲ್ಲನೂ ಆ ದೇವರು ನೋಡ್ಕೋತಾನನ್ನೋ ಅಚಲವಾದ ನಂಬಿಕೆ ಇರ್ತೈತಿ. ನೋಡಿದ್ರಲ್ರಿ, 800 ವರ್ಷದ ಹಿಂದಿನ ಈ ಮಾತುಗಳು ಇವತ್ತಿಗೂ ಎಷ್ಟು ನಿಜ ಆದಾವ ಅಲ್ವಾ? ಇಂತಹ ಅದ್ಭುತ ವಿಚಾರಗಳನ್ನೇ ಎಲ್ರಿಗೂ ತಲುಪಿಸಬೇಕು ಅನ್ನೋದು ನಮ್ಮದೊಂದು ಸಣ್ಣ ಪ್ರಯತ್ನ. ಆದ್ರೆ ನಮ್ಮ ಈ ಪ್ರಯತ್ನ ಹಿಂಗೆ ಮುಂದುವರಿಬೇಕಾದ್ರೆ ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಖಂಡಿತ ಬೇಕು. ಹಾಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡ್ರಿ. ನಿಮ್ಮ ಪ್ರೋತ್ಸಾಹವೇ ನಮ್ಗ ದೊಡ್ಡ ಶಕ್ತಿ. ಸರಿ, ಈಗ ವಚನದ ಕೊನೆಗೆ ಬಂದ್ವಿ. ಈ ಎಲ್ಲ ಭಯಗಳು ಯಾಕೆ ಇರಲ್ಲ ಅನ್ನೋದಕ್ಕೆ ಬಸವಣ್ಣವರು ಒಂದು ಅದ್ಭುತವಾದ ಕಾರಣ ಕೊಡ್ತಾರೆ. ಅದು ದೇವರಿಗೆ ಕೊಟ್ಟ ಮಾತಿನ ಹಾಗೆ. ಈ ಸಾಲುಗಳನ್ನ ಸ್ವಲ್ಪ ಗಮನವಿಟ್ಟು ಕೇಳ್ರಿ. ನಿಮ್ಮ ಅಂಕಕ್ಕೆ ಝಂಕಕ್ಕೆ ಶಂಕಿಸಿದೆನಾದರೆ ಎನ್ನ ಲೆಂಕತನಕ್ಕೆ ಹಾನಿ ಕೂಡಲ ಸಂಗಮ ದೇವ. ಇದರ ಅರ್ಥ ಏನ್ ಗೊತ್ತಾ? ಓ ನನ್ನ ದೇವರಾದ ಕೂಡಲ ಸಂಗಮ ದೇವನೇ, ನಿನ್ನ ದಾರಿಯಲ್ಲಿ ನಡೆಯುವಾಗ ನಾನೀ ಸಣ್ಣ ಪುಟ್ಟ ಅಡೆತಡೆಗಳಿಗೆ, ಭಯಗಳಿಗೆ ಅನುಮಾನ ಪಟ್ಟರೆ ಅದು ನನ್ನ ಭಕ್ತಿಗೆ, ನನ್ನ ಸೇವೆಗೆ ನಾನು ಮಾಡ್ಕೊಳ್ಳೋ ಅವಮಾನ ಅಂತ ಹೇಳಿದಾಗೆ. ಈ ಸ್ಲೈಡ್ ನೋಡ್ರಿ, ಇದು ಬಹಳ ಮುಖ್ಯ. ಒಂದ್ ಕಡೆ ಶಂಕೆ ಅಂದ್ರೆ ಅನುಮಾನ, ಇನ್ನೊಂದ್ ಕಡೆ ಲೆಂಕತನ ಅಂದ್ರೆ ಸಂಪೂರ್ಣ ಭಕ್ತಿ ಅಥವಾ ಸಮರ್ಪಣೆ. ನಮ್ಮ ಮನಸ್ನಾಗ ಅನುಮಾನ ಇದ್ರೆ ಅಲ್ಲಿ ಭಕ್ತಿ ಇರೋಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಸಂಪೂರ್ಣ ನಂಬಿಕೆ ಇದ್ರೆ ಅನುಮಾನಕ್ಕೆ ಜಾಗವೇ ಇರಲ್ಲ. ಇವೆರಡೂ ಒಂದೇ ಕಡೆ ಇರೋಕಾಗಲ್ಲ, ಬೆಳಕು ಮತ್ತು ಕತ್ಲೆ ಇದ್ದ ಹಾಗೆ. ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ವಿ, ಈ 800 ವರ್ಷಗಳ ಹಿಂದಿನ ವಚನದಿಂದ ನಾವಿವತ್ತಿನ ಜೀವನಕ್ಕೆ ಏನ್ ಕಲಿಬೋದು? ಬನ್ನಿ ಒಂದ್ಸಲ ನೋಡೋಣ. ಈ ವಚನದ ಸಾರಾಂಶ ಇಷ್ಟೇ ನೋಡ್ರಿ. ಮೊದಲನೇದಾಗಿ, ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಗುರಿ ಇಟ್ಕೊಂಡ್ರೆ ಈ ಸಣ್ಣ ಪುಟ್ಟ ಕಷ್ಟಗಳು, ಭಯಗಳು ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ. ಎರಡನೇದು, ನಮ್ಮ ಕೆಲಸದ ಮೇಲೆ ಅಥವಾ ದೇವರ ಮೇಲೆ ಪೂರ್ತಿ ನಂಬಿಕೆ ಇಟ್ರೆ ನಾವು ಧೈರ್ಯವಂತರಾಗ್ತೇವೆ. ಮೂರನೇದು, ನಿಜವಾದ ಭಕ್ತಿ ಅಂದ್ರೆ ಏನು? ಅದು ಅನುಮಾನ ಪಡದೆ ಮುನ್ನುಗ್ಗೋದು. ಕೊನೆಯದಾಗಿ, ಪ್ರತಿಯೊಬ್ಬರೂ ತಮ್ಮ ಜೀವನದ ಆ ದೊಡ್ಡ ಶಕ್ತಿ, ಆ ಕೂಡಲ ಸಂಗಮ ಯಾವುದು ಅಂತ ಹುಡುಕ್ಬೇಕು. ಹಂಗಾದ್ರೆ ಇದರಿಂದ ಕಲಿಬೇಕಾದ್ದು ಒಂದೇ ಒಂದ್ ಮಾತು. ಯಾವಾಗ ನಮ್ಮ ಗುರಿ ನಮ್ಮ ಭಯಕ್ಕಿಂತ ದೊಡ್ಡದಾಗಿರ್ತಿತೋ ಆವಾಗ ಭಯಕ್ಕ ನಮ್ಮ ಮೇಲೆ ಯಾವ ಅಧಿಕಾರನೂ ಇರಂಗಿಲ್ಲ. ಈಗ ಕೊನೆಯದಾಗಿ ನಿಮ್ಗೊಂದು ಪ್ರಶ್ನೆ. ನಿಮ್ಮ ಜೀವನದಲ್ಲಿ ಬರುವ ಭಯಗಳನ್ನೆಲ್ಲ ಮೀರಿ ನಿಲ್ಲುವಂತೆ ಮಾಡುವ ಆ ದೊಡ್ಡ ಶಕ್ತಿ ಯಾವುದು? ಅದು ನಿಮ್ಮ ಕುಟುಂಬನ, ನಿಮ್ಮ ಕೆಲಸನ, ಅಥವಾ ನಿಮ್ಮ ನಂಬಿಕೆನ? ಇದ್ರ ಬಗ್ಗೆ ಖಂಡಿತ ಯೋಚನೆ ಮಾಡಿ. ಮತ್ತೆ ಸಿಗೋಣ. ಎಲ್ರಿಗೂ ಶರಣು ಶರಣಾರ್ಥಿ.